Hello friends, ಈ ವಿಡಿಯೋದಲ್ಲಿ ನಾವು ಸಾರಿಗೆ ಸಂಪರ್ಕಗಳನ್ನು ನೋಡೋಣ. ಸಾರಿಗೆ ಸಂಪರ್ಕ, ಮೀನ್ಸ್ ಆಫ್ ಟ್ರಾನ್ಸ್ಪೋರ್ಟ್. ಒಂದು ರೈಲು, ಟ್ರೈನ್. ಎರಡು ಸೈಕಲ್, ಬೈಸಿಕಲ್. ಮೂರು ಬಸ್ಸು, ಬಸ್. ನಾಲ್ಕು ಕಾರು, ಕಾರ್. ಐದು ವಿಮಾನ, ಏರೋಪ್ಲೇನ್. ಆರು ಹೆಲಿಕಾಪ್ಟರ್, ಹೆಲಿಕಾಪ್ಟರ್. ಏಳು ಹಡಗು, ಶಿಪ್. ಎಂಟು ದೋಣಿ, ಬೋಟ್. ಒಂಬತ್ತು ಮೋಟಾರ್ ಬೈಕ್, ಮೋಟಾರ್ ಬೈಕ್. ಹತ್ತು ಆ್ಯಂಬುಲೆನ್ಸ್, ಆ್ಯಂಬುಲೆನ್ಸ್. ಹನ್ನೊಂದು ಕ್ರೇನ್, ಕ್ರೇನ್. ಹನ್ನೆರಡು ಅಗ್ನಿಶಾಮಕ, ಫೈರ್ ಎಂಜಿನ್. ಹದಿಮೂರು ಮೆಟ್ರೋ ರೈಲು, ಮೆಟ್ರೋ ಟ್ರೈನ್. ಹದಿನಾಲ್ಕು ಜಲಾಂತರ್ಗಾಮಿ, ಸಬ್ಮರೀನ್. ಹದಿನೈದು ಆಟೋ ರಿಕ್ಷಾ, ಆಟೋ ರಿಕ್ಷಾ. ಹದಿನಾರು ಕುದುರೆ ಗಾಡಿ, ಟೋಂಗಾ. ಹದಿನೇಳು ಎತ್ತಿನ ಗಾಡಿ, ಬುಲ್ಲಕ್ ಕಾರ್ಟ್. ಹದಿನೆಂಟು ಜೀಪ್, ಜೀಪ್. ಹತ್ತೊಂಬತ್ತು ಕೇಬಲ್ ಕಾರ್, ಕೇಬಲ್ ಕಾರ್. ಇಪ್ಪತ್ತು ರಾಕೆಟ್, ರಾಕೆಟ್. ಇಪ್ಪತ್ತೊಂದು ವ್ಯಾನ್, ವ್ಯಾನ್. ಇಪ್ಪತ್ತೆರಡು ಟ್ರ್ಯಾಕ್ಟರ್, ಟ್ರ್ಯಾಕ್ಟರ್. ಇಪ್ಪತ್ತ್ಮೂರು ಲಾರಿ, ಟ್ರಕ್ ಆರ್ ಲಾರಿ. ಇಪ್ಪತ್ತ್ನಾಲ್ಕು ಸ್ಕೂಟರ್, ಸ್ಕೂಟರ್. ಇಪ್ಪತ್ತೈದು ಟ್ಯಾಕ್ಸಿ, ಟ್ಯಾಕ್ಸಿ. ಇಪ್ಪತ್ತಾರು ಒಂಟೆ ಗಾಡಿ, ಕ್ಯಾಮಲ್ ಕಾರ್ಟ್. ಇಪ್ಪತ್ತೇಳು ಬಿಸಿಗಾಳಿಯ ಬಲೂನ್, ಹಾಟ್ ಏರ್ ಬಲೂನ್. ಇದಿಷ್ಟು ಸಾರಿಗೆ ಸಂಪರ್ಕಗಳು. Thank you, ಧನ್ಯವಾದಗಳು.